ನಿಜಕ್ಕೂ ಈ ತಾಯಿಯೇ ದೇವರು ದೇಗುಲದಲ್ಲಿ ಏನೇನಿದೆ ಅನ್ನೋದನ್ನು ನೋಡೋಣ ಬನ್ನಿ.
ಬುಕ್ಕಮ್ಮ ಬುಕ್ಕಮ್ಮ ಬುಕ್ಕಮ್ಮ, ನಿನ್ನ ಕೈಯಾವ ಬುಕ್ಕೈತಮ್ಮ.
ಕನ್ನಡ ಕಲಾವಿದರಿಗೆ ಇದೊಂದು ಮಾದರಿ ಅಂತ ಹೇಳ್ಬೋದು ವಿನೋದ್ ರಾಜ್ ಅವರು.
ಇಲ್ಲಿರುವಂಥ ಈ ಕಂಬ ನೋಡ್ರಿ, ನಾಲ್ಕು ಕಂಬ ಕಿತ್ಬಿಡ್ರಿ ಹೇಗೇನೆ ಹಿಂಗಾಗತ್ತೆ ಕಟ್ಟಡ.
ನಮಸ್ತೆ ಕರುನಾಡು. ನಾವಿವತ್ತು ವರ್ಣಟಿ ಡಾಕ್ಟರ್ leelavathi ಅಮ್ಮನವರ ದೇಗುಲದಲ್ಲಿದ್ದೀವಿ. leelavathi ಅವರು ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿಯಲ್ಲಿ ಸಾವಿರದ ಒಂಬೈನೂರ ಮೂವತ್ತೆಂಟರಲ್ಲಿ ಜನಿಸ್ತಾರೆ. ಸಾವಿರದ ಒಂಬೈನೂರ ನಲವತ್ತೊಂಬತ್ತರಲ್ಲಿ ನಾಗಕನಿಕಾ ಸಿನಿಮಾದಲ್ಲಿ ಒಂದು ಚಿಕ್ಕ ಪಾತ್ರದ ಮೂಲಕ, ಅಂದರೆ ಸಖಿಯ ಪಾತ್ರದ ಮೂಲಕ ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡ್ತಾರೆ. ಆ ನಂತರ ಸರಿಸುಮಾರು ಆರುನೂರೈವತ್ತಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ನಾಯಕಿಯಾಗಿ, ಪೋಷಕ ನಟಿಯಾಗಿ ಅಭಿನಯಿಸಿದ್ದಾರೆ. ಅಷ್ಟೇ ಅಲ್ಲ, ಅವರು ನಿರ್ಮಾಪಕರು ಕೂಡ, ಹಾಗೆಯೇ ಕೃಷಿಕರು. ಅವರ ಈ ಒಂದು ದೇಗುಲವನ್ನು ಅವರ ಮಗ ವಿನೋದ್ ರಾಜ್ ಅವರು, ಅವರು ಕೂಡ ಯಶಸ್ವಿ ಕಲಾವಿದರು, ಡ್ಯಾನ್ಸ್ ಕಿಂಗ್ ಅಂತಲೇ ಹೆಸರು, ಹಾಗೆಯೇ ಕೃಷಿಕರು ಕೂಡ ಅವರು ನಿರ್ಮಿಸಿದ್ದಾರೆ. ಈ ದೇಗುಲಕ್ಕೆ ಮೇಲಗಡೆ ಒಂದು ಸಬ್ ಟೈಟ್ಲ್ ಕೊಟ್ಟಿದ್ದಾರೆ ಅವರು, ತಾಯಿಯೇ ದೇವರು ಅಂತ. ನಿಜಕ್ಕೂ ಈ ತಾಯಿಯೇ ದೇವರು ದೇಗುಲದಲ್ಲಿ ಏನೇನಿದೆ ಅನ್ನೋದನ್ನು ನೋಡೋಣ ಬನ್ನಿ. ಈ ಲೀಲಾವತಿಯವರ ದೇಗುಲ ತುಮಕೂರು ರಸ್ತೆ ನೆಲಮಂಗಲದಿಂದ ಹನ್ನೆರಡು ಕಿಲೋಮೀಟರ್ ದೂರದಲ್ಲಿದೆ. ಹಾಗೆಯೇ ಮಾಗಡಿ ರಸ್ತೆ ತಾವರ್ಕೆರೆಯಿಂದ ಬರೋದಾದರೆ ಹದಿನಾಲ್ಕು ಕಿಲೋಮೀಟರ್ ದೂರದಲ್ಲಿ ಈ ದೇಗುಲವಿದೆ.
ಬುಕ್ಕಮ್ಮ ಬುಕ್ಕಮ್ಮ ಬುಕ್ಕಮ್ಮ, ನಿನ್ನ ಕೈಯಾವ ಬುಕ್ಕೈತಮ್ಮ. ಲುಕ್ಕಮ್ಮ ಲುಕ್ಕಮ್ಮ ಲುಕ್ಕಮ್ಮ, ನಿನ್ನ ಲುಕ್ಕಿಲ್ದೆ ಲಕ್ಕಿಲ್ಲಮ್ಮ. ಬುಕ್ಕಮ್ಮ ಬುಕ್ಕಮ್ಮ ಬುಕ್ಕಮ್ಮ, ನಿನ್ನ.
ನಮ್ಮ ಪರಮ್ ಗುಬ್ಬಿಯವರ ಜೊತೆಲಿದ್ದಾರೆ. ಇವರು ಅಮ್ಮನವರ ದೊಡ್ಡ ಅಭಿಮಾನಿ ಮತ್ತು ವಿನೋದ್ ಸರ್ಗೆ ತುಂಬ ಆತ್ಮೀಯರು. ಸರ್, ಇದೆಲ್ಲ ವೈಭವ, ಈ ಒಂದು ದೇಗುಲ, leelavathi ಅಮ್ಮನವರ ದೇಗುಲ ನೋಡಿದ್ರೆ ನಿಮ್ಗೆ ಏನು ಅನಿಸುತ್ತೆ?
ದೇಗುಲ ನಿರ್ಮಾಣ ಮಾಡಬೇಕು ಅನ್ನೋದು ಅವರ ಬಹುದಿನದ ಕನಸಾಗಿತ್ತು. ಅವರು ಅಮ್ಮ ಇಹಲೋಕ ತ್ಯಜಿಸಿದ ತಕ್ಷಣ ತೀರ್ಮಾನ ಮಾಡಿದ್ರು ಈ ಥರ ಒಂದು ಕಟ್ಟಬೇಕು ಅಂತ. ಹಾಗಾಗಿ ಪ್ರತಿ ತಂದೆ ತಾಯಿಗೂ ಇಂಥ ಮಕ್ಕಳು ಹುಟ್ಟಬೇಕು ಅಂತ ನಾವು ಆಸೆ ಪಡ್ತೀವಿ. ಯಾಕೆಂದರೆ ಪ್ರತಿ ತಂದೆ ತಾಯಿನ ಇಷ್ಟಪಡೋರಿಗೆ ಮಾದರಿಯಾಗಿ ನಿಂತಿದ್ದಾರೆ ಇವತ್ತು ವಿನೋದ್ ರಾಜ್ ಅವರು. ಇವತ್ತು ಕೂಡ ಸುಮಾರು ಜನ ಬಂದಾಗ ತಮ್ಮ ಮಕ್ಕಳಿಗೆ ಹೇಳ್ತಾಯಿದ್ರು, ನೋಡಿ ನೀವು ವಿನೋದ್ ರಾಜ್ ನೋಡಿ ಕಲ್ತ್ಕೊಳ್ಳಿ, ನೋಡಿ ಅವ್ರ ತಾಯಿಗೋಸ್ಕರ ಎಂಥ ಅದ್ಭುತವಾದ ಒಂದು ದೇವಸ್ಥಾನ ಮಾಡಿದ್ದಾರೆ ಅಂತ ಹೇಳಿದ್ರು. ಹಾಗಾಗಿ ಇವತ್ತು ನಾವು ಈ ದೇವಸ್ಥಾನಕ್ಕೆ ಬಂದಾಗ ಹಳೆಯ ಚಿತ್ರಗಳನ್ನೆಲ್ಲ ಗಮನಿಸ್ಕೊಂಡು ಹೋದಾಗ ಪ್ರತಿ ಚಿತ್ರ ಮತ್ತು ಪ್ರತಿ ಕಲಾವಿದರ ಜೊತೆಯಲ್ಲಿರುವಂಥ ಅದ್ಭುತವಾದ ಅಪರೂಪದ ಚಿತ್ರಗಳನ್ನು ಇಲ್ಲಿಟ್ಟಿದ್ದಾರೆ.
ಜೊತೆಗೆ ಇಲ್ಲಿ ಬಂದಾಗ ಒಂದು ಪ್ರಶಾಂತ ವಾತಾವರಣ ಇದೆ. ಇಂಥದ್ದೊಂದು ದೇವಸ್ಥಾನ ನಿರ್ಮಾಣ ಮಾಡಿರೋದು ತುಂಬ ಹೆಮ್ಮೆಯ ಸಂಗತಿ. ನಮ್ಮ ಕಲಾವಿದರಿಗೆ, ಚಿತ್ರರಂಗದ ಕನ್ನಡ ಕಲಾವಿದರಿಗೆ ಇದೊಂದು ಮಾದರಿ ಅಂತ ಹೇಳ್ಬೋದು ವಿನೋದ್ ರಾಜ್ ಅವರು.
ವರ್ಣಟಿ leelavathi ಅಮ್ಮನವರ ದೇಗುಲದಲ್ಲಿದ್ದೀವಿ. ನಮ್ಮ ಜೊತೆ ಸರ್ ಇದ್ದಾರೆ. ನಾನು ಇವ್ರನ್ನ ಪರಿಚಯ ಮಾಡಿಕೊಡುವ ಅಗತ್ಯ ಇಲ್ಲ. ಆದರೆ ಸರ್ ನಮಸ್ಕಾರ ಸರ್.
ನಮಸ್ಕಾರ ಗುರುಜಿ.
ಸರ್, ಆ್ಯಕ್ಚುಲಿ ಮನುಕುಲಕ್ಕೆ ಒಬ್ಬ ಮಗನಾಗಿ ನೀವು ಒಂದು ಮಾದರಿ ಸರ್, ಒಬ್ಬ ಸ್ವತಂತ್ರ ಮಹಿಳೆಯಾಗಿ ನಿಮ್ಮ ತಾಯಿ ಮಾದರಿ.
ಹ್ಞೂ ನನ್ನ ಬಿಟ್ಟು ಹೋದರು ಅನ್ನುವಂಥದ್ರಕ್ಕಿಂತ ನನ್ನ ಹತ್ರ ಅವ್ರು ಏನು ಬಿಟ್ಟು ಹೋದರು ಅವರ ದೊಡ್ಡ ಮಹಾನ್ ಪ್ರೀತಿ ರೀ. ನಾವು ದೊಡ್ಡ ಮಾತು ಹೇಳಬಾರ್ದು. ಪ್ರೀತಿ ಅನ್ನುವಂಥದ್ದು ಹಲವಾರು ರೂಪದಲ್ಲಿ. ಒಂದು ಮಮತಾಜ್ಗೋಸ್ಕರ ಕಟ್ಟಿರುವಂಥ ತಾಜ್ ಮಹಲ್, ಇದು ಆ ಥರದ್ದೆಲ್ಲ.
ಹೌದು,
ಒಬ್ಬ ಮಗ ಖಂಡಿತ ತಾಯಿ ತೋರಿಸಿರುವಂಥ ಪ್ರೀತಿ, ಹೀಗೆ ಬಾಳು ಅನ್ನುವಂಥ ರೀತಿ, ಹೀಗೆ ಇರಬೇಕು ನೀನು ಅನ್ನುವಂಥ ಒಂದು ದೊಡ್ಡ ದೊಡ್ಡ ಮಾತುಗಳು ಅವ್ರ ಬಾಯಿನಲ್ಲಿ ಬಂದಿರುವಂಥದ್ದು.
ತಾಯಿಗೋಸ್ಕರ.
ನಾಲ್ಕು ಜನಕ್ಕೆ ಬೇಕಾದವನಾಗಿರಬೇಕು, ಸಮಾಜಮುಖಿಯಾಗಿರಬೇಕು, ನಾವು ಮಾತಾಡೋದಲ್ಲಪ್ಪ ಮಾಡಿ ತೋರಿಸ್ಬೇಕು, ಯಾವುದು ನಿಜ ಇದೆಯೋ ಅದನ್ನು ಮಾತ್ರ ನಾವು ಮಾತಾಡೋಕ್ಕೆ ಪ್ರಯತ್ನ ಪಡಬೇಕು ಅನ್ನುವಂಥ ಮಾತುಗಳೇ ಇವತ್ತು ನನ್ನನ್ನು ಪ್ರೇರೇಪಿಸಿ ಇವತ್ತು ನಾನು ಇದನ್ನು ಈ ಪ್ರೀತಿಯ ಈ ದೇಗುಲನ ನಾನು ನನ್ನ ತಾಯಿಯವ್ರಿಗೋಸ್ಕರ ನಾನು ಕಟ್ಟಿ ಇದನ್ನು ಮುಗಿಸ್ಬೇಕು ಬೇಕು ಅನ್ನುವಂಥ ಒಂದು ಹಠ, ಒಂದು ಛಲ ಎರಡೂ ನನ್ನಲ್ಲಿ ಸೇರ್ತು. ಸೇರಿ ಇದು ಸೃಷ್ಟಿಯಾಯಿತು. ಒಬ್ಬನಲ್ಲ, ಎಲ್ಲರೂ ಸೇರಿದ್ದಾರೆ ಇಲ್ಲಿ.
ಅಂದರೆ ಈ ಥರದ ಒಂದು ಐಡಿಯಾ ಹೇಗೆ ಬಂತು? ಇದು ಮೊದಲೇ ಪ್ರಶ್ನೆ ಒಂದು. ಎರಡನೇದು, ಈ ಒಂದು ಐಡಿಯಾ ಬಂದಮೇಲೆ ಈ ಎಲ್ಲ ಫೋಟೋಗಳನ್ನ ಕಲೆಕ್ಟ್ ಮಾಡಿದಿರಿ, ಇವುಗಳನ್ನ ಯಾವ್ಯಾವ ರೀತಿ ಕಲೆಕ್ಟ್ ಮಾಡಿದ್ರಿ?
ಹ್ಞೂ ಹ್ಞೂ ಹೌದು. ಐಡಿಯಾ ಅನ್ನುವಂಥದ್ದು ಈ ಭೂಮಿ ತಗೊಂಡಾಗ್ಲೇ ನನ್ನ ತಾಯಿಯವ್ರಿಗೆ ಏನು ಅಂತಲೇ ಗೊತ್ತಿಲ್ಲ. ಕತ್ಲಲ್ಲಿ ಬಂದು ನೋಡಿದ್ವಿ. ಬೆಳಗ್ಗೆ ಬಂದು ನೋಡಿದಾಗ ಬರೀ ಭಾರಿ ಕಾಡಿದು, ಬರೀ ಕಾಡು. ಕೆಲವೆಲ್ಲ ತೆಂಗಿನ ಮರಗಳಿದ್ವು, ಒಂದು ಸ್ವಲ್ಪ ಭೂಮಿ ಸಮತಟ್ಟು ಸ್ವಲ್ಪ ಸ್ವಲ್ಪ ಜಾಗದಲ್ಲಿ ಹಂಗಿದ್ವು. ಆದರೆ ಅದೆಲ್ಲ ಇದರ ರೂಪ ಅನ್ನುವಂಥದ್ದು ನನ್ನ ತಾಯಿಯವ್ರಿಗೆ ಅನ್ನಿಸ್ತು. ಏನು ಮಾಡಬೇಕು ಅಂತ ಅವ್ರಿಗೆ ಗೊತ್ತಿಲ್ಲ. ಕೂತ್ಕೊಂಡು ಸನಕೆ ಗುದ್ಲಿಗಳು ಇವೆಲ್ಲ ತಗೊಂಬಂದು ಇಟ್ಕೊಂಡು ಕೂತ್ಕೊಂಡು ಒಂದೊಂದಾಗಿ ಒಂದೊಂದಾಗಿ ಇಲ್ಲಿಂದ ಹೀಗೆ ಮಾಡೋ ದಾರಿನ, ಇಲ್ಲಿಂದ ಹೀಗೆ ಮಾಡೋ ಇದನ್ನು, ಗಾಡಿನ ತೆಗೆದುಕೊಂಡು ಹೋಗಿ ನೀನು ಹೋಗ್ಬೇಕು. ಅವಾಗ ಸ್ಕಾರ್ಪಿಯೋ ಇತ್ತು ನಮ್ಮ ಹತ್ರ, ಇವತ್ತು ಇದೆ ಗಾಡಿ.
ಹ್ಞೂ
ಅದನ್ನು ತಗೊಂಡೋಗಿ ಕೆಳಗಡೆ ಸುತ್ತಿಸ್ಬಿಟ್ಟು ಈ ಜಾಗ ಇದನ್ನು ರಸ್ತೆ ಮಾಡು ರಸ್ತೆ ಮಾಡು ಅಂತ ರಸ್ತೆ ಮಾಡಿಸಿಸ್ತು. ಹೀಗೆ ತಾನೇ ಕೂತ್ಕೊಂಡು ತನ್ನ ಜಾಗದಲ್ಲಿ ಹೇಗೆ ಮಾಡಬೇಕು ಅಂತ ಸೃಷ್ಟಿ ಮಾಡಿದೆ. ಅದೇ ರೀತಿ ನನಗೆ ಬಂದಿದ್ದ ಐಡಿಯಾ ನನ್ನ ತಾಯಿಯವರು ಇಲ್ಲ. ಆದರೂ ಆ ನೋವಿನಲ್ಲಿ ನಾನು ಏನು ಮಾಡಿದ್ದೀನಿ, ಮಾರನೇ ದಿವಸ ಇಲ್ಲಿ ಒಂದು ಅದೇ ಈ ನೆರಳು ಥರ ಮಾಡಿ ಅವ್ರಿಗೆ ಇಡೀ ಭೂಮಿನ ಕೆತ್ತಿ ಕ್ಲೀನ್ ಮಾಡಿದೆ. ಆವತ್ತು ಹಿಂದಿನ ದಿವಸ ಬಂದು ಜನಗಳ ಒಂದು ಆ ಜನದಟ್ಟಣೆಯಲ್ಲಿ ಆಗಿರುವಂಥ ಈ ಈ ಸ್ವಲ್ಪ ಗಲೀಜು ಅದು ಇದನ್ನೆಲ್ಲನೂ ನನ್ನ ಕೈಯಾರೇನೆ ನಾನು ತೆಗೆದು ಈ ಜಾಗನ ಶುದ್ಧ ಮಾಡಿದೆ. ನಾನು ಶುದ್ಧ ಮಾಡಿಬಿಟ್ಟು ನಿಧಾನವಾಗಿ ಯೋಚನೆ ಮಾಡಿದೆ. ನೆಲದಲ್ಲೇ ಕೂತ್ಕೊಂಡು ಕೆಂಪು ಮಣ್ಣದು ಕೈಯಲ್ಲಿ ನಾನು ಗೀರು ಹಾಕಿದೆ. ಏನು ಅಂದ್ಕೊಂಡೆ, ಅಮ್ಮನ್ನ ನಾವು ಸುತ್ತಿ ಪೂಜೆ ಮಾಡ್ತಾ ಇದ್ದೀವಿ, ಕರೆಕ್ಟು. ಮೂರು ಸುತ್ತು, ಮೂರು ಸುತ್ತಲ್ಲಿ ಮೂರು ಅರ್ಥಗಳು ಎಲ್ಲನೂ ಕಲ್ಪಿಸ್ಬಿಡ್ಬೇಕು. ಇಡೀ ಅಮ್ಮವರು ಬಂದು ಒಂದು ಇತಿಹಾಸ ಇದರಲ್ಲಿ ಅಡಗಬೇಕು ಅಂತ ಹೇಳಿ ಹೊರಗಡೆಯಿಂದ ಬರುವಾಗಲೇ ಎಡಗಡೆ ಒಂದು ಹೀಗೆ ಸುತ್ಕೊಂಡು ಬರಬೇಕು, ಸ್ಪೈರಲ್ ಮೆಥಡ್ ಅಂತಾರೆ. ಇನ್ನೊಂದು ಎರಡನೇದು ಈ ಕಡೆ ಈ ಥರ ಸುತ್ಕೊಂಡು ಬರಬೇಕು, ರೈಟ್. ಅಮ್ಮವ್ರ ಹತ್ರ ಇನ್ನೊಂದಿದೆ, ನಾನು ತೋರಿಸ್ತೀನಿ ನೋಡಿ. ಮೂರನೇ ಸುತ್ತು, ಮೂರನೇ ಪ್ರದಕ್ಷಿಣೆ ಅಮ್ಮನಿಗೆ ನಮಸ್ಕಾರ ಮಾಡ್ಕೊಂಡು ಜನ ಈಚೆ ಬರಬೇಕು.
ಸರ್, ಈ ಫೋಟೋಸ್ ಬಗ್ಗೆ ಯಾರು ಹೇಳಕ್ಕೆ ಇಷ್ಟಪಡ್ತೀರಾ?
ಏನ್ರಿ ಹೇಳೋದು, ಫೋಟೋನೇ ಮಾತಾಡ್ತಾ ಇದ್ದಿಲ್ಲ.
ಅಲ್ಲ, ಇದನ್ನ ನೀವು ಹೇಗೆ ಕಲೆಕ್ಟ್ ಸಂಗ್ರಹ ಮಾಡಿದ್ರಿ? ಯಾಕಂದ್ರೆ ಎಲ್ಲ
ಸಂಗ್ರಹ ನಾನೊಬ್ಬನೂ ಅಲ್ಲ, ಪಾಪ ನನ್ನ ತಾಯಿಯವರು, ಪಾಪ ನಾಗಾಭರಣವರು ಈ ಇದನ್ನ ಮಾಡ್ತಾ ಇದ್ರು ಇದರಲ್ಲಿ ವಾರ್ತಾ ಪ್ರಚಾರ ಇಲಾಖೆಯಲ್ಲಿ. ಹಾಂ, ಅದೊಂದು ಪ್ರೋಗ್ರಾಮ್ ಹೆಜ್ಜೆ ಗುರುತುನ ಏನೋ, ಆ ಹೆಜ್ಜೆ ಗುರುತದ್ದು ಕೆಲವೆಲ್ಲ ಸ್ಟಿಲ್ಸು ಅವರು ಶೇಖರಿಸಿ ಇಟ್ಟಿದ್ರು.
ಹೆಜ್ಜೆ ಗುರುತು, ಹೌದು,
ಆಮೇಲೆ ಪಾಪ ನಮ್ಮ ಇವರು ವೀರೇಶ್ ಅವರು, ಅವರು ಸುಮಾರು ಸ್ಟಿಲ್ಸ್ ಈಗ ನನ್ನ ಕೈಲಿ ಇಲ್ಲದೇ ಇರೋದು ಕೂಡ ಅವ್ರ ಹತ್ರ ಇದೆ. ಭವಿಷ್ಯದಲ್ಲಿ ಇನ್ನೂ ಒಂದು ಸ್ಟೇಜ್ದು ಬೇಕು ಅಂದರೂ ಕೂಡ ನಾವು ಹಾಕ್ಬೋದು ಇಲ್ಲಿ ಅನ್ನುವಂಥದ್ದು ನನ್ನ ಮನಸ್ಸಿಗೆ ಅನ್ನಿಸ್ತಾ ಇದೆ.
ಎಲ್ಲ ಜಾಗ ಇದೆ.
ಅವರು ಹೇಳಿದರು, ನನಗೆ ಈ ನಿರ್ಮಾಣದ ಹೊಣೆ ಹೊತ್ತುಬಿಟ್ಟು ನಾನು ಒಬ್ಬನೇ ಆಗಿದ್ದರಿಂದ ನಾನು ವೀರೇಶ್ ಅವ್ರಿಗೂ ನಾನು ಕ್ಷಮೆ ಕೇಳ್ತಾ ಇದ್ದೀನಿ ಈ ಮೂಲಕ. ಯಾಕಂದರೆ ನನಗೆ ಸಮಯ ಆಗಲಿಲ್ಲ. ಆಮೇಲೆ ಕೆಲವನ್ನ ಕೆಲವೊಬ್ಬರು ಮಾಡೋಕ್ಕೆ ಸಾಧ್ಯ, ಅದು ಮುಕ್ತಾಯ ಇದರಲ್ಲಿ ಈ ಥರ ಒಂದು ಸ್ಮಾರಕನ ರೆಡಿ ಮಾಡುವಾಗ ಮುಕ್ತಾಯ ಮುಂದಿನ ಅಂದ, ಎದುರಿನ ಅಂದ, ಎಲಿವೇಶನ್ ಅಂತಾರೆ, ಎದುರಿನ ಮುಂಭಾಗದ ಅಂದ ಹ್ಯಾಕೆ ಕಾಣಬೇಕು ಕೊನೆಗಳಿಗೆವರೆಗೂ ಯೋಚನೆ ಮಾಡಿ ಅಮ್ಮವ್ರ ಫೋಟೋನ ಅದ್ರ ಮೇಲೆ ಕ ಕಟ್ ಮಾಡಿ ವರನಟಿ ಡಾಕ್ಟರ್ ಎಂ leelavathi ಅವರ ದೇಗುಲ ಅಂತಂತ ಬರ್ಬೇಕಾದ ಮೇಲೆ ಅಮ್ಮನ ಎಂಬ್ಲಮ್ ಇರಲಿ ಅಂತ ಕೊನೆಯಲ್ಲಿ ಮಾಡಿ ಮಾಡಿ ಸೆಟ್ ಮಾಡಿದ್ದು ಅದು ಇವರೇ. ವರ್ಷದ ಒಳಗಡೆ ನಾವು ಇದನ್ನ ನಿರ್ಮಿಸಬೇಕು. ಮುಖ್ಯಮಂತ್ರಿಗಳು ತುಂಬ ಸಾರಿ ಸಾರಿ ವಿನೋದ್ ಸಾರಿ ಅಂತ ಕೇಳ್ಕೊಂಡ್ಬಿಟ್ರು. ಅವರು ಮೈಸೂರಲ್ಲಿದ್ದರು ಪಾಪ ಪಾಪ ಅವರು ನಾ ಎರಡನೇ ಮಾತಿಲ್ಲ, ಅವರೇ ಆಗಲಿ, ಉಪಮುಖ್ಯಮಂತ್ರಿಗಳು ಡಿ ಕೆ ಶಿವಕುಮಾರ್ ಅವರಾಗಲಿ, ಪಾಪ ನಮ್ಮ ಉಸ್ತುವಾರಿ ಸಚಿವರು ಮತ್ತು ಆಹಾರ ಸಚಿವರಾದ ಕೆ ಎಚ್ ಮುನಿಯಪ್ಪನವರು ಅಷ್ಟೇ ಆಗಲಿ, ಯಾರೇ ಆಗಲಿ ರೀ, ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಪಕ್ಷಾತೀತ, ಜಾತಿಯಾತೀತ, ರಾಜಕೀಯ ಅನ್ನುವಂಥದ್ದೆಲ್ಲವನ್ನೂ ಮರೆತು ಅವ್ರು ಕೊಟ್ಟಿರುವಂಥ ಗೌರವ. ನನಗೆ ಅವರ ಹಣ ಸಹಾಯ ಮಾಡಬೇಕಾಗಿಲ್ಲ. ಆ ಬಾಯಿನಲ್ಲಿ ಒಂದು ಮಾತು, ನಿನ್ನೆನೂ ಅದೇ ಮಾತು ಹೇಳಿದ್ರು, ಸರ್ಕಾರ ವಿನೋದ್ ರಾಜ್ ಅವ್ರ ಜೊತೆಲಿ ಇದೆ ಅಂತಂತ ಹೇಳಿದ್ರಲ್ಲ, ನಾ ಎರಡು ಕೈ ಎತ್ತು ಮುಗಿತೀನಿ, ಅದಕ್ಕೆ ಮೇಲೆ ನನಗೆ ಇನ್ನೇನು ಬೇಕು ಭಾಗ್ಯ ಪಾಪ. ಅವ್ರುಗಳನ್ನ ನೀವು ಇಲ್ಲಿಗೆ ಬನ್ರಿ, ನನಗೆ ಇದನ್ನ ಮಾಡ್ರಿ, ನನಗೆ ಅದನ್ನ ಮಾಡ್ರಿ ಅಂತ ಕೇಳೋರು ಅಲ್ವೇ ಇಲ್ಲ. ಆ ಉಪಮುಖ್ಯಮಂತ್ರಿಗಳನ್ನ ನಾ ಕೇಳಿದೆ, ಪಾಪ ಅವತ್ತು ಅವರಿಗೆ ಸಮಾವೇಶ ಆಯಿತು, ಸುರ್ಜೇವಾಲಾ ಅವರು ಬಂದು ಏರ್ಪೋರ್ಟಿಂದ ಡೈರೆಕ್ಟ್ ಅವರು ಹಾಸನ್ಗೆ ಹೋಗೋ ಪರಿಸ್ಥಿತಿ, ಹಾಗಾಗಿ ಬರೋಕ್ಕಾಗಲಿಲ್ಲ. ಆದರೆ ನಮ್ಮ ನಿರ್ಮಲಾನಂದನಾಥ ಶ್ರೀಗಳು ಆ ಗೌರವ ಕೊಟ್ಟು, ಅವರು ತಾಯಿ ಪ್ರೇಮಿನೇ ಅಂತ ನನಗೆ ಅನ್ನಿಸ್ತದೆ, ಆ ಪ್ರೀತಿ ಇಟ್ಕೊಂಡು ಅವ್ರು ಬಂದರು. ಇಲ್ಲಿ ಬಂದು ಇದನ್ನ ಒಂದು ಉದ್ಘಾಟಿಸಿ, ಕೆ ಎಚ್ ಮುನಿಯಪ್ಪನವರು ಉದ್ಘಾಟಿಸಿ, ಅವರು ಶ್ರೀಗಳು ಭಾವಚಿತ್ರಗಳನ್ನ ಉದ್ಘಾಟಿಸಿ, ಆಮೇಲೆ ಗರ್ಭಗುಡಿ ಹತ್ರ ಬಂದು ನಿಂತು ಒಂದೆರಡು ಒಳ್ಳೆ ಮಾತು ಹಿತ ಹಿತವಚನಗಳನ್ನ ನೋಡಿದು ನಮಗೆ ಆಶೀರ್ವಾದ ಮಾಡಿ. ಆಮೇಲೆ ನಮ್ಮದು ಇಪ್ಪತ್ತೈದು ಇಪ್ಪತ್ತೈದನೇ ವರ್ಷದ ಆ್ಯನಿವರ್ಸರಿ ನನಗೆ ಗೊತ್ತಿಲ್ಲ, ಅದು ನನ್ನ ಶ್ರೀಮತಿ ಜ್ಞಾಪಕ ಮಾಡಿ. ಆದರೆ ಇಲ್ಲಿ ಸತ್ಯ ಒಂದು ನಡೆದಿದೆ.
ಹೌದು
ನಿನ್ನ ಅತ್ತೆನೇ ನಿನ್ನನ್ನು ಇಲ್ಲಿ ಕರೆಸ್ಕೊಂಡು ಶ್ರೀಗಳ ಪಾದನ ತೊಳೆದು ಆಶೀರ್ವಾದ ಪಡ್ಕೊಂಡಿಲ್ಲ, ಅದನ್ನ ಅರ್ಥ ಮಾಡ್ಕ. ಕೈ ತುಂಬ ಹಣ ಕೊಟ್ರೆ ದೇವರು, ಹಾ ಏನೂ ಕೊಡ್ಲಿಲ್ಲ ಅಂದ್ರೆ ಯಾರು ಕೊಡೋರು ಅಂತ ಕೇಳುವಂಥ ಈ ಪ್ರಶ್ನೆ, ಈ ಭಾವ ಮನುಷ್ಯನಲ್ಲಿ ಭಾವನೆ ಯಾವತ್ತೂ ಮೂಡಿ ಬರಬಾರ್ದು.
ಹೌದು, ನಿಜ
ಪರಮಾತ್ಮ ಎಲ್ಲ ಸಮಯದಲ್ಲೂ ನಮ್ಮ ಜೊತೆಲಿ ಬರಲ್ಲ. ನಾವು ಎಲ್ಲೋ ಒಂದು ಕಡೆ ನಮ್ಮ ಜೀವನದ ಅವಧಿಯಲ್ಲಿ ಕಷ್ಟ, ಆ ಮೂರು ಗಳಿಗೆ ಮನುಷ್ಯನಲ್ಲಿ, ಆ ಮೂರು ಗಳಿಗೆ ಒಂದೊಂದು ಗಳಿಗೆಗಳಲ್ಲೂ ಒಂದೊಂದು ಆಪತ್ತಿದೆ ಮನುಷ್ಯನಿಗೆ. ಆ ಆಪತ್ ಕಾಲದಲ್ಲಿ ಅವನು ಕಾಪಾಡಿರ್ತಾನೆ, ನಾವು ಮರ್ತಿರ್ತೀವಿ ಅಷ್ಟೇ, ಇನ್ನೇನಿಲ್ಲ.
ಅಷ್ಟೇ. ಸರ್, ನಾನೀಗ ಫೋಟೋಗಳನ್ನ ನೋಡಿದಾಗ ನನಗೊಂದು ಅನಿಸ್ತು ಏನು ಗೊತ್ತಾ ಸರ್, ನೀವು ಬರೀ leelavathi ಮೇಡಮ್ ಅವ್ರನ್ನೇ ನೀವು ಕಾನ್ಸಂಟ್ರೇಟ್ ಮಾಡಿಲ್ಲ, ಯಾಕಂದ್ರೆ ಎಲ್ಲ ಫೋಟೋಗಳು ಕೂಡ ಸಹ ಕಲಾವಿದರನ್ನು ಕೂಡ ಇಟ್ಟಿದ್ದೀರಿ.
ಹ್ಮ್ ಹೌದು.
ನಾವು ಈ ನಾವು ನೋಡ್ಕೊ ಬಂದಾಗ ಏನಾಗುತ್ತೆ ಅಂದ್ರೆ ಬರೀ leelavathi ಅಮ್ಮನವ್ರ ಜೊತೆಗೆ ಕನ್ನಡ ಚಿತ್ರರಂಗದ ಪರಿಚಯ ಕೂಡ ಆಗುತ್ತೆ.
ಹ್ಮ್
ಅದ್ರ ಬಗ್ಗೆ ಏನು ಹೇಳ್ತೀರಿ?
ಹೌದು, ಖಂಡಿತ. ನೋಡಿ, ಇಲ್ಲಿರುವಂಥ ಈ ಕಂಬ ನೋಡ್ರಿ, ನಾಲ್ಕು ಕಂಬ ಕಿತ್ಬಿಡ್ರಿ ಹಾಗೇನೆ ಹಿಂಗಾಗತ್ತೆ ಕಟ್ಟಡ.
ಹ್ಮ್ ಹೌದು, ಖಂಡಿತ.
ಸಹಕಲಾವಿದರು ಅನ್ನುವಂಥದ್ದು ಹಾಗೇನೆ. ಏನಕ್ಕೆ ಅವ್ರನ್ನ ಪೋಷಕ ಪಾತ್ರ, ಇಂಗ್ಲೀಷ್ನಲ್ಲಿ ಏನಂದ್ರೆ ಸಪೋರ್ಟಿಂಗ್ ಕ್ಯಾರೆಕ್ಟರ್, ಸಪೋರ್ಟಿಂಗ್ ಪಿಲ್ಲರ್ಸ್.
ಹ್ಮ್
ಇದು ಸಪೋರ್ಟಿಂಗ್ ಅಲ್ವಾ?
ಅಲ್ಲ, ಹೌದು, ಎಲ್ಲ ಎಲ್ಲ ಅದೇ ನೀವು ಅದನ್ನ ಈ ಒಂದು ದೇಗುಲದಲ್ಲಿ ಕೂಡ ಅದೊಂಥರ ಮಾದರಿ ತರ ಇಟ್ಟಿದ್ದೀರಿ.
ಹಾಂ, ಅದೇ ಆಸೆ ನನ್ನ ತಾಯಿಯವ್ರಿಗಿದ್ದಿದ್ದು, ಕಲಾ ಕುಟುಂಬ ಆಗಿರ್ಬೇಕಿದು, ಎಲ್ಲರೂ ಇದ್ರೇನೆ ಕಣಪ್ಪ ನಾವು ಅನ್ನುವಂಥ ಭಾವನೆ ರೀ ಅವ್ರಿಗೆ.
ಹೌದು ಹೌದು, ಅದು ಇಲ್ಲಿ ಕಾಣಿಸ್ತಾ ಇದೆ ಸರ್, ನೀವು ಅದನ್ನ ಪಾಲಿಸಿರೋದು ಇಲ್ಲಿ ಕಾಣಿಸ್ತಾ ಇದೆ ಸರ್.
ಹೌದು, ಅದು ಖಂಡಿತ.
ಈಗ ಸ್ವಲ್ಪ ಇಂಟೀರಿಯರ್ ಇದೆ ನೀವು ಸಿಟಿಯಿಂದ ಈ ದೇಗುಲ ಸರ್.
ಹಾಂ ಹೌದು.
ಇಲ್ಲಿ ಯಾರ್ಯಾರು ಬರ್ತಾರೆ ಅವ್ರಿಗೆ ಏನೋ ಏನು ವ್ಯವಸ್ಥೆ ಅಂದ್ರೆ ಇಲ್ಲಿ ಬರೋ
ನೋಡಿ, ಈಗ ನಿಮಗೆ ಏನಾಗುತ್ತೆ, ಬೆಳಗ್ಗೆ ಒಂದು ಒಂಬತ್ತುವರೆ ಹತ್ತು ಗಂಟೆ ಅಂತ ಅಂತ ಅಂದ್ಕೊಳ್ಳಿ. ಹತ್ತು ಗಂಟೆಯಿಂದ ಸಂಜೆ ಮೂರುವರೆ ನಾಲ್ಕು ಅಂತ ನಾವು ಅಂದ್ಕೊಂಡು, ಪಾಪ ಅಭಿಮಾನಿಗಳು ಆ ದಟ್ಟಣೆ ಇರೋದ್ರಿಂದ ಆಗಲಿ ಒಂದು ಐದೂವರೆ ಆರು ಗಂಟೆವರೆಗೂ ನಾವು ಇದು ಮಾಡ್ತೀವಿ.
ಹ್ಮ್
ಬೆಳಗ್ಗೆ ಒಂಬತ್ತು ಗಂಟೆ ಅಥವಾ ಹತ್ತು ಗಂಟೆಯಿಂದ ಸಂಜೆ ಮಧ್ಯಾಹ್ನ ಒಂದು ಮಧ್ಯಾಹ್ನ ಮೂರು ಗಂಟೆವರೆಗೂ, ಅಲ್ಲಿವರೆಗೂ ನಾವು ಅನ್ನದಾಸೋಹ ಅಂದ್ಕೊಂಡಿದ್ದೀವಿ, ಅದು ಮಾಡ್ತಾಯಿದ್ದೀವಿ ನಿತ್ಯ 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 ಅನ್ನದಾಸೋಹ.
ಹ್ಮ್ ಹ್ಮ್ ನಿತ್ಯ ಸರ್.
ಹೌದಾ?
ಈ ಅನ್ನದಾಸೋಹಕ್ಕೆ ಏನಾರು ಏನಾರು ದೇಣಿ ಗಿಣಿ ತಗೋತಾ ಇದ್ರಲ್ಲ ನೀವು?
ಏನಿಲ್ಲ ಏನಿಲ್ಲ, ಯಾವ ಸ್ವಂತನೇ ಮಾಡಬೇಕು, ಸ್ವಂತನೇ ಮಾಡ್ಬೇಕು.
ಹಾಂ, ಅಲ್ಲ ಸುಮ್ಮನೆ ಕೇಳಿದೆ ಅದು. ಹಾಂ, ಯಾಕಂದ್ರೆ
ಮಾಡಬೇಕು ಅಂದರೆ ನಾನೇ ಮಾಡಬೇಕು ಅಂದರೆ ದುರಹಂಕಾರ ಆಗುತ್ತೆ.
ಹಾಂ
ನಾ ಭಗವಂತನಿಗೆ ನಾನು ಒಪ್ಪಿಸ್ತಾ ಇದ್ದೀನಿ, ನನ್ನ ತಾಯಿಯವ್ರಿಗೆ ನಾನು ಒಪ್ಪಿಸ್ತಾ ಇದ್ದೀನಿ, ನನಗೆ ಶಕ್ತಿ ಕೊಡಮ್ಮ ಮಾಡೋಕ್ಕೆ.
ಶುರು ಮಾಡಿ ಎರಡು
ಒಂದು ಇದರಲ್ಲಿ ಏನಾಗ್ತದೆ ಅಂದರೆ, ನಮಗೆ ಅಂಥ ಆದಾಯ ಇಲ್ಲ, ನಾನೇ ನಿತ್ಯ ಸಿನಿಮಾಗಳು ಮಾಡಿಲ್ಲ, ಆ ನಂತರ ಕೂಡ ಯಾವ ಆದಾಯನೂ ಇಲ್ಲ, ಯಾವ ರಿಯಾಲಿಟಿ ಶೋಗೂ ನಾನು ಹೋಗಿಲ್ಲ, ಏನೂ ಮಾಡಿಲ್ಲ. ಏನಿದೆಯೋ ಇರೋದ್ರಲ್ಲಿ ನಾನು ಮಾಡಿ ಜನಗಳಿಗೆ ಆ ಅನ್ನದಾಸೋಹ, ಅದು ನನ್ನ ತಾಯಿಯವರು ಹೇಳ್ಕೊಟ್ಟಿರುವಂಥ ಪಾಠ. ಪ್ರಾರಂಭದಿಂದಲೇ ಅವರು ತಾನು ತಿಂದು ನಾಲ್ಕು ಜನಕ್ಕೆ ತಿನ್ನಿಸಿ ಅಭ್ಯಾಸ ಅವ್ರಿಗೆ.
ಹಾಂ
ಅದೇ ಸತ್ಯ ಇದು ನಡೀತಾ ಇರೋದು ಅಷ್ಟೇ.
ಸರ್, ಇವಾಗ ಎರಡನೇ ಸು ರೌಂಡಿಗೆ ಬಂದ್ವಿ.
ಹೌದು,
ಮೊದಲು ಸುತ್ತು ಸುತ್ತಾಕೊಂಡು ಎರಡನೇ ರೌಂಡಿಗೆ ಬಂದಿದ್ವಿ.
ಧೈರ್ಯವಾಗಿ leelavathi ನಂಬಿ ಯಾವ ಪಾತ್ರ ಬೇಕಾದ್ರೂ ಕೊಡ್ಬೋದು. ನಾನು ಒಂದೇ ಒಂದು ಓಪನ್ ಆಗಿ ಹೇಳ, ಎನ್ನ ಪತಿಗೆ ಕಾಣಲು ದಾರಿದೀಪ ಬೆಳಗಿಸು. ಈ ಥರನ ಅಡುಗೆ ಮಾಡೋದು ನಿನ್ ಯೋಗ್ಯತೆಗೆ ಅಂತ ಹೇಳ್ಬಿಟ್ಟು ಎಲ್ಲರಿಗೂ ಒಂದು ಸ್ವಲ್ಪ ಬೇಜಾರಾಗುತ್ತೆ. ಅದಕ್ಕೆ ಸವಾಲ್ ಬಿಟ್ಟು ಬರ್ತಾರೆ ಅಮ್ಮವರು.
ಸ್ವತಂತ್ರ ಬದುಕು.
ಹೌದು, ಸ್ವತಂತ್ರವಾಗಿ ಬರ್ತಾರೆ. ಎಷ್ಟು ನೋವಾಗುತ್ತೆ ಅಂದ್ರೆ ಅಂತ ಅಮ್ಮನ ಕಳ್ಕೊಂಡ್ಬಿಟ್ಟು ಕಷ್ಟ ಕಷ್ಟ ಆಗ್ತಾ ಇದೆ ಇವ್ರು, ತುಂಬಾ ಕಷ್ಟ ಆಗುತ್ತೆ.